ರಾಜ್ಯ ಸರ್ಕಾರದ ಪ್ರಸಕ್ತ ಬಜೆಟ್ ಮಂಡಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರೈತ ಹಾಗೂ ಹಿಂದೂ ವಿರೋಧಿ ಬಜೆಟ್ ಎಂದು ಆಕ್ರೋಶ ವ್ಯಕ್ತಪಡಿಸಿ ಬೆಳಗಾವಿ ಬಿಜೆಪಿ ಕಾರ್ಯಕರ್ತರು ಚಕ್ಕಡಿ ಏರಿ ವಿನೂತನ ಪ್ರತಿಭಟನೆ ನಡೆಸಿ ಚನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಸಿದ್ದರಾಮಯ್ಯ ಅವರು ಮಂಡಿಸಿರುವಂತಹ ಬಜೆಟ್ ಆಧುನಿಕ ಮುಸ್ಲಿಂ ಲೀಗ್ ಬಜೆಟ್ ಆಗಿದೆ. ರಾಜ್ಯ ಸರ್ಕಾರವು ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದಲ್ಲಿ ಹೇಗೆ ಸರ್ಕಾರ ಹೇಗೆ ನಡೆಸುತ್ತಿದ್ದನೋ ಅದೇ ರೀತಿ ಸರ್ಕಾರವನ್ನು ರಾಜ್ಯದಲ್ಲಿ ನಡೆಸುತ್ತಿದೆ ಎಂದು ದೂರಿದರು. ಕಾಂಗ್ರೆಸ್ ಸರ್ಕಾರವು ಸಾಂವಿಧಾನಿಕ ಮೌಲ್ಯಗಳನ್ನು ಹಿಂತೆಗೆದುಕೊಳ್ಳುತ್ತಿದೆ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳ ಹಿತಾಸಕ್ತಿಗೆ ಮಾತ್ರ ಸಂಬಂಧಿಸಿದ ಹೇಳಿಕೆಗಳು ಮತ್ತು ನೀತಿಗಳನ್ನು ಜಾರಿಗೆ ತರುತ್ತಿದೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಆಧುನಿಕ ಮುಸ್ಲಿಂ ಲೀಗ್ ಬಜೆಟ್ ಅನ್ನು ಅಂಗೀಕರಿಸಿದೆ. ಈ ಆಧುನಿಕ ಮುಸ್ಲಿಂ ಲೀಗ್ ಬಜೆಟ್ನಲ್ಲಿ ಕಾಂಗ್ರೆಸ್ ಪಕ್ಷವು ಇಮಾಮ್ಗಳ ಗೌರವ ಧನವನ್ನು 6,000 ರೂಪಾಯಿಗಳಿಗೆ ಹೆಚ್ಚಿಸುತ್ತಿದೆ. ವಕ್ಫ್ಗೆ 150 ಕೋಟಿ ರೂಪಾಯಿಗಳನ್ನು ನೀಡಲಾಗ್ತಿದೆ. ಸ್ವರಕ್ಷಣೆಗೆ ತರಬೇತಿಗಾಗಿ ಅಲ್ಪಸಂಖ್ಯಾತ ಹುಡುಗಿಯರಿಗೆ ಮಾತ್ರ ಹಣ ನೀಡಲಾಗ್ತಿದೆ. ಅಲ್ಪಸಂಖ್ಯಾತರ ಪ್ರಯೋಜನಕ್ಕಾಗಿ 1,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಬಳಸಲಾಗ್ತಿದೆ. ನಿನ್ನೆ ಕರ್ನಾಟಕ ಸರ್ಕಾರವು ಹುಬ್ಬಳ್ಳಿ ಗಲಭೆಕೋರರ ವಿರುದ್ಧ ಪ್ರಕರಣಗಳನ್ನು ಹಿಂತೆಗೆದುಕೊಳ್ಳುವ ಬಗ್ಗೆ ಮಾತನಾಡಿದೆ. ಆದ್ದರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವು ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದಲ್ಲಿ ಹೇಗೆ ಸರ್ಕಾರವನ್ನು ನಡೆಸುತ್ತಿದ್ದರೋ ಅದೇ ರೀತಿಯ ಸರ್ಕಾರವನ್ನು ರಾಜ್ಯದಲ್ಲಿ ನಡೆಸುತ್ತಿದೆ ಎಂದು ಮನವಿಯಲ್ಲಿ ದೂರಿದ್ದಾರೆ. ರಾಜ್ಯ bjp ಉಪಾಧ್ಯಕ್ಷ ಅನಿಲ್ ಬೆನಕೆ, ಬೆಳಗಾವಿ ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ಮಾಜಿ ಶಾಸಕ sanjay patil, ಡಾಕ್ಟರ್ ಸೋನಾಲಿ ಶರ್ನೋಬತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದ 2 ದಿವಸ ಹಿಂದೂ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನವರು ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ನಲ್ಲಿ ನೋಡಿದ್ರೆ ಒಂದು ಪೇಜ್ ಒಂದು ಮುಸ್ಲಿಂ ಸಮಾಜಕ್ಕೆ ಒಂದು ರಿಸರ್ವೇಶನ್ ಇಟ್ಟಾರ. ಹಿಂಗಾಗಿ ಆರ್ ಅಶೋಕ್ನವ್ರು ಏನಾರ ಸಾಬ್ರ ಬಜೆಟ್ ಅಂತಾರಲ್ಲ, ಅದ್ರ ಸಾಬ್ರ ಬಜೆಟ್ ಆಗ್ಬಿಟ್ಟೈತಿ. ಇರ್ಲಿ, ಸಾಬ್ರ ಬಜೆಟ್ ಇರ್ಲಿ, ಆದ್ರೆ ಹಿಂದೂಗಳಿಗೆ ಏನ್ ಮಾಡ್ರಪ್ಪ, ಏನೂ ಇಲ್ಲ. ವಿಶೇಷವಾಗಿ ಬೆಳಗಾವ್ ಬಗ್ಗೆ ಅಂದ್ರ 1 ರೂಪಾಯಿ ಹಣಗಣೆ ಬೆಳಗಾವ್ ಸಲುವಾಗಿ, ಬೆಳಗಾವ್ ಜಿಲ್ಲೆ ಸಲುವಾಗಿ ಬಿಡುಗಡೆ ಮಾಡಕ್ ಸಾಧ್ಯ ಆಗಿಲ್ಲ ಇವ್ರು. ಹಿಂಗಾಗಿ ಒಟ್ಟಾರಾಗಿ ನೋಡಿದ್ರ ಒಂದು ಸಮುದಾಯ ಸೀಮಿತವಾಗಿ ಬಜೆಟ್ ಆಗಿದೆ. ಆ ಬಜೆಟ್ ಅನ್ನು ನಾವು ಖಂಡಿಸ್ತೀವಿ. ವಿಶೇಷವಾಗಿ ರೈತರಲ್ಲಿ, ಬಡವರಿರಲಿ, SC ST ಸಮಾಜ ಮ್ಯಾಲ ಅತಿ ದೊಡ್ಡ ಅನ್ಯಾಯ ಮಾಡಿ ಮೈನಾರಿಟಿ ಸಮಾಜಕ್ಕೆ ಒಂದು ಒಲೆ ಕೊಡೋದು ಕೆಲಸ ಮಾಡಿದಾರು. ಅದಕ್ಕೆ ನಾವು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇದು ಬಜೆಟ್ ಅನ್ನು ಖಂಡಿಸ್ತೀವಿ.
ವರ್ಷ ಆತು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿನಂತ ಸರ್ಕಾರ ಅಂತ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. 36,000 ಕೋಟಿ ಹಣ ಕಾಂಟ್ರಾಕ್ಟರ್ಗೆ ಕೊಡಬೇಕು, ಆದ್ರೆ ಇನ್ನೂ ಕೊಟ್ಟಿಲ್ಲ. ಆ ಗ್ಯಾರಂಟಿ ಹೆಸರ ಮೇಲೂ ಸರ್ಕಾರ ನಡೀತಾ ಇದೆ, ಆದ್ರೆ ಗ್ಯಾರಂಟಿನೂ ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ. ಎಷ್ಟೋ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿದಂತ ಉದಾಹರಣೆ ನಾವು ಕಣ್ಣೆದುರುಗಡೆ ಇದೆ. ಭ್ರಷ್ಟಾಚಾರ, ಅಧಿಕಾರಿಗಳು ಆತ್ಮಹತ್ಯೆ, ಗ್ಯಾರಂಟಿದ ಮೋಸ, ಇದೆಲ್ಲ ಇದ್ರೂನು ಸಿದ್ದರಾಮಯ್ಯ ಅವ್ರಿಗೇನು ಏನು ಫರಕ್ ಬೀಳ್ತಾ ಇಲ್ಲ. ಆಗ ಈಗಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಯಾವುದು ಸರ್ಕಾರ ಎಲ್ಲ ಜಾತಿ ಸಮಾಜ ಎಲ್ಲರಿಗೂ ಜೊತೆಗೆ ತಗೊಂಡ ಎಲ್ಲರಿಗೂ ವಿಶ್ವಾಸ ಕೊಡುವಂತ, ಎಲ್ಲಾರ್ದು ಒಳ್ಳೆ ಮಾಡುವಂತ ಸರ್ಕಾರ ಅಂದ್ರೆ ಅದು ನಿಜವಾಗ ಸರ್ಕಾರ ಯೋಜನೆ ಮಾಡುವಂತ, ಶಾಸನ ವ್ಯವಸ್ಥೆ ನಡೆಸುವಂತ ಒಳ್ಳೆ ಸರ್ಕಾರ ಅಂತ ಜನ ಭಾವಿಸ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂತ, ಒಂದೇ ಜಾತಿಗೆಲ್ಲ ಕೊಡುವಂತ ಕೆಲಸ ಮಾಡಿ ಉಳ್ಕಿ ಜಾತಿಯವ್ರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದೆ. ಅದಕ್ಕೆ ಅವ್ರ ವಿರೋಧ ನಾವು ಹೋರಾಟ ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. bjp ಕಾರ್ಯಕರ್ತರ ಬೀದಿಗೆ ಇಲ್ದ ಹೋರಾಟ ಮಾಡ್ತಾ ಇದೀವಿ. ಬರುವಂತ ಸಮಯದಲ್ಲಿ ಜನ ಇವ್ರಿಗೆ ಒದ್ದು ಹೊರಗೆ ಹಾಕ್ತಾರು, ಹುಷಾರು ಇರ್ಬೇಕಂತ ನಾ ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Karnataka budget ಇಲ್ಲ, ಪಾಕಿಸ್ತಾನ ಬಜೆಟ್.
ಈ ಬಜೆಟ್ ಕರ್ನಾಟಕ ನಾಡಿನ ಜನರ ಬಜೆಟ್ ಅಲ್ಲ, ಪಾಕಿಸ್ತಾನ ಬಜೆಟ್ ಅಂತ ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಪಾಕಿಸ್ತಾನದಲ್ಲಿ ಇರ್ಬೇಕಾಗಿತ್ತು, ತಪ್ಪು ಕರ್ನಾಟಕದಲ್ಲಿ ಇದ್ದಾರೆ ಅಂತ ನಮಗ ಅನಿಸ್ತಾ ಇದೆ. ಬೇಕಾದ್ರೆ ಈಗೂ ಶಿಫ್ಟ್ ಆದ್ರೆ ಏನು ತಪ್ಪಿಲ್ಲ, ಹೋಗ್ಬೋದು.